ಸರ್ಕಾರಿ ಗೆಸ್ಟ್ ಹೌಸ್ಗೆ ಬರುವಾಗ್ಲೇ ರೆಡಿ ಮಾಡ್ಕೊಂಡು ಬಂದಿದ್ಲು ಆ ಲೇಡಿ. ಹೊಸ ಸಿಡಿ ಲೇಡಿಗೆ ಕೊಡಲಾಗಿತ್ತು. ಕಂಪ್ಲೀಟ್ ಟೆಕ್ನಿಕಲ್ ಟ್ರೈನಿಂಗ್. ಪುಟಾಣಿ ಹ್ಯಾಂಡ್ ಬ್ಯಾಗ್ ನಲ್ಲಿ ಬಟನ್ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದ ಟೀಮ್. ಮಂತ್ರಿ ಫುಲ್ಲು ಮೂಡ್ ನಲ್ಲಿದ್ದಾಗ ಕರೆಕ್ಟ್ ಆಗಿ ಕ್ಯಾಮ್ರಾ ಪ್ಯಾನ್. ಸೊ ರೂಮ್ ನಲ್ಲಿ ಮಂತ್ರಿಯ ಎಲ್ಲ ಚಲನವಲನ ಕ್ಯಾಪ್ಚರ್ ಮಾಡಿದ ಕ್ಯಾಮ್ರಾ. ಚಿಕ್ಕ ಕ್ಯಾಮ್ರಾ ಆಗಿದ್ರು ಬಾರಿ ಹೈಟೆಕ್ ಫೆಸಿಲಿಟಿ ಇದ್ದಂತಹ 4K camera. Camera technology ಗೊತ್ತಿದ್ದವರಿಗೆ ಮಾತ್ರ ಈ ಕ್ಯಾಮ್ರಾ ಇರೋದು ಗೊತ್ತಾಗುತ್ತೆ, ಇಲ್ಲ ಅಂದ್ರೆ ಅವ್ರಿಗೆ ಗೊತ್ತಾಗಲ್ಲ. ಜಾಲಿ ಜಾಲಿ ಅಂತಿದ್ದ ಮಂತ್ರಿ ಹಿಂದೆ ಮುಂದೆ ನೋಡ್ಲೇ ಇಲ್ಲ. ಮಸ್ತ್ ಮಜಾ ಮಾಡಿ 3 ದಿನ ಕಳೆದ ಮೇಲೆ ಗೊತ್ತಾಯ್ತು ಟ್ರಾಪ್ ಆದಂತಹ ವಿಚಾರ. ಫೈಲ್ ತಂದ ಲೇಡಿಯನ್ನ ಕರೆದು ಬೆದರಿಕೆ ಹಾಕಿ ಕಳಿಸಿದ್ರು ಅದೇ ಸೀನಿಯರ್ ಸಚಿವರು. ವಿಷಯ ಗೊತ್ತಾದ್ಮೇಲೆ ನೇರವಾಗಿ ಸಿಎಂ ಹೋಮ್ ಮಿನಿಸ್ಟರ್ಗೆ ಕಂಪ್ಲೇಂಟ್ ಮಾಡ್ತಾರೆ. ಮಣ್ ತಿನ್ನೋ ಕೆಲ್ಸ ಮಾಡಿ ಬಂದಿದ್ದ ನಾವೇನಪ್ಪ ಮಾಡಕ್ಕಾಗುತ್ತೆ? ಪರಮೇಶ್ವರ್ ಅದನ್ನ ನೋಡಿದ್ರೆ ಅಂದ್ರೆ ಪರಮೇಶ್ವರರು ಅದೇನೋ ನೋಡ್ರಿ ಅಂತ ಹೇಳ್ಬಿಟ್ಟು ಮಂತ್ರಿಗೆ ಬೈದು ಕಳಿಸ್ತಾರೆ. ಇನ್ನು ಸಿಎಂ ಸಿದ್ದು ಅವರು ತಾನ್ ಹೇಗೋ ತಗ್ಲಾಕೊಂಡೆ ಅಂತ 4-5 ಸಚಿವರಿಗೆ ಹೇಳ್ಕೊಂಡ ಮಂತ್ರಿ. ಸೊ ಸಚಿವರ ಟ್ರ್ಯಾಪ್ ವಿಚಾರ ಈಗ ವಿಧಾನಸೌಧದಲ್ಲಿ ಭಾರಿ ಚರ್ಚೆ ಆಗಿದೆ. ಇನ್ನೆರಡು ದಿನದಲ್ಲಿ ರಿಲೀಸ್ ಆಗಲಿದೆ ಮಂತ್ರಿಯ ಮಹಾ ಸಿಡಿ. ಮಂತ್ರಿಗಿರಿ ತೆಗೆಯಲೆಂದೇ ಮಾಡಿದಂತಹ ಈ ಹನಿ ಟ್ರಾಪ್ ಮಾಡಿರೋ ಟೀಮ್ ಲೀಡರ್ ವಿರುದ್ಧ ಭಾರಿ ಆಕ್ರೋಶ ವ್ಯಕ್ತವಾಗ್ತಿದೆ. ಕೆಲವರು ಹನಿ ಟ್ರಾಪ್ ದಂಧೆ ಮಾಡ್ಕೊಂಡಿದ್ದಾರೆ ಅಂತ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. ಆ ಮಂತ್ರಿಯ ಕಾಮ ಕದನದ ಬಗ್ಗೆ ಮೊದಲೇ ಬಾಯ್ ಬಿಟ್ಟಿದ್ದೆ ತಿಮ್ಮಾಪುರ. ಸೊ ಗೊತ್ತಾಯ್ತಲ್ಲ, ಈ ಸಚಿವರು ಅದೇ ಆ ನುಲ್ಕೊಂಡು ಬಂದಂತಹ ಸುರಸುಂದ್ರಿನ ನೋಡಿ ಒಂದೇ ಸರಿ ಫಿದಾ ಆಗಿ ಅಲ್ಲಿ ಅವ್ರ ಕಾಲು ಕೈಯೆಲ್ಲ ನಿಲ್ಲೇ ಇಲ್ಲ ಅಂತ ಅನ್ಸುತ್ತೆ. ಸೊ ಅವರು ಅಲ್ಲಿ ಮರಳಾಗ್ಬಿಟ್ರು ಪಾಪ. ಫುಲ್ ಜಾಲಿ ಜಾಲಿ ಮಸ್ತ್ ಎಂಜಾಯ್ ಮಾಡಿದ್ರು. ಆದ್ರೆ ಆಕೆ ಆ ಗೆಸ್ಟ್ ಹೌಸಿಗೆ ಬರ್ಬೇಕಾದ್ರೆ ರೆಡಿಯಾಗೆ ಬಂದಿದ್ಲು ಹನಿ ಟ್ರಾಪ್ ಮಾಡ್ಬೇಕು ಅಂತ. ಹೊಸ ಸಿಡಿ ಅಂದ್ರೆ ಆ ಸಿಡಿ ಲೇಡಿಗೆ ಕೊಡ್ಲಾಗಿತ್ತು ಕಂಪ್ಲೀಟ್ ಆಗಿ ಟೆಕ್ನಿಕಲ್ ಟ್ರೈನಿಂಗ್. ಈ ಹೊಸ ಸಿಡಿ ಲೇಡಿ ಏನಿದ್ದಾಳೋ ಅವಳಿಗೆ ಕಂಪ್ಲೀಟ್ ಆಗಿ ಟೆಕ್ನಿಕಲ್ ಟ್ರೈನಿಂಗ್ ಕೊಟ್ಟಿದ್ರು. ಪುಟಾಣಿ ಹ್ಯಾಂಡ್ ಬ್ಯಾಗ್ ನಲ್ಲಿ ಬಟನ್ ಕ್ಯಾಮ್ರಾ ಫಿಕ್ಸ್ ಮಾಡಿದ್ರು ಟೀಮು. ಏನು ಮಂತ್ರಿ ಬೇರೆ ಫುಲ್ ಮೂಡ್ ನಲ್ಲಿದ್ದಾಗ ಕರೆಕ್ಟ್ ಆಗಿ ಕ್ಯಾಮ್ರಾ ಪ್ಯಾನ್ ಆಯ್ತು. ರೂಮ್ ನಲ್ಲಿ ಮಂತ್ರಿಯ ಎಲ್ಲಾ ಚಲನವಲನವನ್ನ ಆ ಕ್ಯಾಮ್ರಾ ಕ್ಯಾಪ್ಚರ್ ಮಾಡಿತ್ತು. ಚಿಕ್ಕ ಕ್ಯಾಮ್ರಾ ಆಗಿದ್ರು ಕೂಡ ಸಿಕ್ಕಾಬಟ್ಟೆ ಹೈಟೆಕ್ ಫೆಸಿಲಿಟಿ ಇದ್ದಂತಹ 4K camera ಇದು. ಕ್ಯಾಮ್ರಾ ಟೆಕ್ನಾಲಜಿ ಗೊತ್ತಿದ್ದವ್ರಿಗೆ ಮಾತ್ರ ಈ ಕ್ಯಾಮ್ರಾ ಇರೋದು ಗೊತ್ತಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಎಲ್ಲಿ ಗೊತ್ತಾಗುತ್ತೆ? ಅದ್ರಲ್ಲೂ ಬೇರೆ ಆ ಮಂತ್ರಿ ಜಾಲಿ ಜಾಲಿ ಅಂತೇಳಿ ಮಸ್ತ್ ಎಂಜಾಯ್ ಮಾಡ್ಬೇಕಾದ್ರೆ ಈ ಕ್ಯಾಮ್ರಾನೆಲ್ಲ ಯಾರು ನೋಡ್ತಾರೆ? ಮುಂದ್ಗಡೆ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಹುಡುಗಿ ಇದ್ದು ಎಂಜಾಯ್ ಮಾಡ್ಬೇಕಾದ್ರೆ ಅವರು ಕ್ಯಾಮ್ರಾ ಹಾಕೊಂಡ್ರೆ ಅವ್ರ ಪರ್ಸಲ್ ಕ್ಯಾಮ್ರಾ ಇದೆಯಂತ ನೋಡಕ್ಕಾಗುತ್ತಾ? ಖಂಡಿತವಾಗ್ಲೂ ಇಲ್ಲ. ಸೊ ಹಾಗೆ ಆ ಮಂತ್ರಿನೂ ಕೂಡ ಅದೇ ತರ ಮಾಡಿರೋದು. ಇದಾದ ಮೇಲೆ 3 ದಿನ ಕಳೆದ ಮೇಲೆ ಗೊತ್ತಾಯ್ತು ಟ್ರಾಪ್ ಆಗಿರುವಂತಹ ವಿಚಾರ. ಆ ಸಚಿವರಿಗೆ ಗೊತ್ತಾಯ್ತು, ಅಯ್ಯೋ ನಾನು ಟ್ರಾಪ್ ಆದ್ನಲ್ಲ ಅಂತ. ಅವಾಗ ಗೊತ್ತಾಯ್ತು ಫೈಲ್ ತಂದಂತಹ ಲೇಡಿಯನ್ನ ಕರೆದು ಬೆದರಿಕೆ ಹಾಕ್ತಾರೆ. ಫಸ್ಟ್ ಬೆದರಿಕೆ ಹಾಕಿ ಕಳಿಸ್ತಾರೆ ಈ ಸಚಿವರು. ಇದಾದ ಮೇಲೆ ವಿಷಯ ಗೊತ್ತಾದ್ಮೇಲೆ ನೇರವಾಗಿ ಸಿಎಂ ಮತ್ತೆ ಹೋಮ್ ಮಿನಿಸ್ಟರ್ ಮನೆಗೆ ಓಡೋಗಿ ಕಂಪ್ಲೇಂಟ್ ಅನ್ನ ಕೊಡ್ತಾರೆ. ಇನ್ನು ಮಣ್ ತಿನ್ನೋ ಕೆಲ್ಸ ಮಾಡಿ ಬಂದಿದ್ಯಾ, ನಾವೇನಪ್ಪ ಮಾಡಕ್ಕಾಗುತ್ತೆ ಅಂತ ಪರಮೇಶ್ವರ್ ಅದೇನು ನೋಡ್ರಿ ಅಂತ ಮಂತ್ರಿಗೆ ಬೈದು ಕಳಿಸ್ತಾರೆ. ಸಿದ್ದು ಅವರು ಕೂಡ ಅದನ್ನೇ ಹೇಳ್ತಾರೆ, ತಾನ್ ಹೆಂಗೋ ತಗ್ಲಾಕಂಡೆ ಅಂತ ನಾಲ್ಕೈದು ಸಚಿವರಿಗೆ ನೀ ಮಂತ್ರಿ ಹೇಳ್ಕೊಂಬರ್ತಾರೆ. ಸಚಿವರ ಟ್ರ್ಯಾಪ್ ವಿಚಾರ ಈಗ ವಿಧಾನಸೌಧದಲ್ಲಿ ಕಲಾಪದಲ್ಲಿ ಅಬಬಬಬ ಹೇಗೆ ಚರ್ಚೆ ನಡೀತಿದೆ ಅಂದ್ರೆ, ಇದು ಬಿಡಿ ಒಂದ್ ಕಡೆ ಚರ್ಚೆ ನಡೀತಿದೆ ವಿಧಾನಸೌಧದಲ್ಲಿ, ಇನ್ನೊಂದು ಕಡೆ ಇನ್ನೆರಡೇ ದಿನದಲ್ಲಿ ರಿಲೀಸ್ ಆಗಲಿದೆ ಮಂತ್ರಿಯ ಮಹಾ ಸಿಡಿ. ಹಾಗಾದ್ರೆ ಮಂತ್ರಿಗಿರಿ ತೆಗಿಲೆಂದೇ ಮಾಡಿದ್ರ ಈ ಹನಿ ಟ್ರಾಪ್ನ? ಹನಿ ಟ್ರಾಪ್ ಮಾಡಿರೋ ಟೀಮ್ ಲೀಡರ್ ವಿರುದ್ಧ ಸಿಕ್ಕಾಬಟ್ಟೆ ಆಕ್ರೋಶ ವ್ಯಕ್ತವಾಗ್ತಿದೆ. ಕೆಲವರು ಹನಿ ಟ್ರಾಪ್ ದಂಧೆ ಮಾಡ್ಕೊಂಡಿದ್ದಾರೆ ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳ್ತಾರೆ. ಆ ಮಂತ್ರಿಯ ಕಾಮ ಕದನದ ಬಗ್ಗೆ ಮೊದಲು ಬಾಯಿ ಬಿಟ್ಟಿದ್ದೆ ತಿಮ್ಮ.